ಸ್ವಲ್ಪ ಅಷ್ಟು ಕ್ಲಿಯರ್ ಅಂತ ಅನಿಸ್ತಿಲ್ಲ.
ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಒಂದು 50 ಅನಿಸುತ್ತೆ.
50% 15 ದಿವಸದಲ್ಲಿ ಕಮ್ಮಿ ಆಗಿದೆ ಅಂದರೆ ಅದು ಫಾಸ್ಟಾ, ಸ್ಲೋನಾ?
ಅಂದರೆ ಪಾದ ಇನ್ನೂ ಉರಿತವೆ ಸರ್.
ಪಾದದಲ್ಲ, ಮೂತ್ರದ್ದು.
ಹ್ಞೂ, ಕಮ್ಮಿ ಇದೆ.
ಮೂತ್ರ ಉರಿ ಕಮ್ಮಿ ಆಗಿದೆಯಲ್ಲ?
ಹ್ಞೂ.
ಈಗ ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು?
ಅದು ಒಂದು 4 ಇಯರ್ಸ್ ಆಯಿತು, 3-4 ಇಯರ್ಸ್.
4 ವರ್ಷದಿಂದ ಇರುವಂತಹ ಮೂತ್ರ ಉರಿ ಸಮಸ್ಯೆ.
ಹ್ಞೂ.
ಎಷ್ಟು ಹಾಸ್ಪಿಟ್ಲ್ ತೋರಿಸಿದ್ರಿ?
ಈಗ ಸುಮಾರು.
ಅಂದಾಜು ಎಷ್ಟು ಹಾಸ್ಪಿಟ್ಲ್ ಆಗಿದೆ?
ಲೆಕ್ಕ ಇಲ್ಲ ಸರ್.
ಲೆಕ್ಕ ಇಲ್ಲ.
ಹ್ಞೂ.
ಒಂದು 30, 40, ಒಂದು 40 ಹಾಂ.
ಹ್ಞೂ. ಅಲ್ಲ, ಅಷ್ಟಕ್ಕೊಂದಿಲ್ಲ. ಒಂದೇ ಹಾಸ್ಪಿಟ್ಲಿಗೆ ಭಾಳ ಸಲ ತೋರಿಸಿದ್ದೀನಿ.
ಎಷ್ಟು ಸರಿ ಹೋಗಿದ್ರಿ?
ಅದೇ ಲೆಕ್ಕ ಇಲ್ಲ. ಒಂದು 2 ತಿಂಗಳಿಗೆ, ಒಂದು 3 ತಿಂಗಳಿಗೆ ಹಿಂಗೆ ಹೋಗ್ತಾನೆ ಇರ್ತಿದ್ದೆ. ಅದು ರಿಟರ್ನ್.
ನಾನು ತಗೊಳ್ತಾ ಇರೋದು ತಗೊಂಡು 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 ಕಮ್ಮಿ ಆಗಿರಲಿಲ್ಲ.
ಹ್ಞೂ. ಹ್ಞೂ.
ನಮ್ಮಲ್ಲಿ ಬಂದ ಮೇಲೆ ಈಗ 15 ದಿವಸಕ್ಕೆ 50% ಕಡಿಮೆ ಆಗಿದೆ.
ಹ್ಞೂ.
ಇದು ಫಾಸ್ಟೇ ತಾನೆ?
ಹ್ಞೂ. ಹ್ಞೂ.
<laughs> ಫಾಸ್ಟ್ ಹೌದಾ ಅಲ್ವಾ?
ಹೌದು.
ಓಕೆ. ಈಗ ಮೂತ್ರ ಕ್ಲೀನಾಗಿ ಆಗ್ತದೆ, ಪ್ರೆಷರ್ ಇರುತ್ತೆ, ಫ್ರೀಯಾಗಿ ಆಗುತ್ತೆ.
ಹ್ಞೂ, ಕ್ಲೀನಾಗಿ ಆಗುತ್ತೆ. ಹ್ಞೂ. ಹ್ಞೂ.
ಈಗ
ಅಂದರೆ ಭಾಳ ಅಲ್ಲ, 50% ಆಗಿದೆ.
50% ಕಡಿಮೆ ಆಗಿದೆ.
ಹ್ಞೂ.
ನಾನು 4 ತಿಂಗಳು ತಗೋಬೇಕು ಅಂತ ಹೇಳಿದ್ದೀನಿ.
ಹ್ಞೂ.
ನೀವು ಈಗಿರೋ ತಗೊಂಡ್ರೆ 15 ದಿವಸ ಅಷ್ಟೇ, 15 ದಿವಸ ಅಷ್ಟೇ ಅಲ್ವಾ?
ಹ್ಞೂ. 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 ಹ್ಞೂ.
ನೋಡೋಣ. ಆಮೇಲೆ ಕಾಫಿ ಟೀ ಎಲ್ಲ ಬಿಟ್ಟಿದ್ದೀರಾ? ಬಿಟ್ಟಿಲ್ಲ.
ಇದು ಕಾಫಿ.